ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel NanuNannaKanasu. So ಇವತ್ತು ನಾವು ನಮ್ಮ ನೇಟಿವ್ಗೆ ಹೋಗ್ತಾ ಇದ್ದೀವಿ. ನಮ್ಮ ನೇಟಿವ್ ಅಂತ ಅಂದರೆ ನಮ್ಮ ಯಜಮಾನ್ರವರು. ಸೊ ನಾವು ಅಲ್ಲಿಗೆ ಈಗ ಹೊರಡ್ತಾ ಇದ್ದೀವಿ. ಅಲ್ಲಿ ನಾನು ಏನೇನು ವಿಶೇಷತೆ ಇದೆ ಅಂತ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೊರಡೋಣ.
ಬೆಂಗಳೂರಿಂದ ನಾವು ಈ ರೂಟ್ ಬಂದು ಅಂದರೆ ಸಾಕು, ಯಾವುದೋ ಬೇರೆ ಪ್ರಪಂಚಕ್ಕೆ ಬಂದಿರೋ ಥರ ಫೀಲು. ಎಷ್ಟು ಗ್ರೀನರಿ ಇರುತ್ತಲ್ಲ. ಮುಂಚೆ ಈ ಸೈಡೆಲ್ಲ ನಮಗೆ ತಿಪ್ಕೊಂಡಳ್ಳಿ ಡ್ಯಾಮ್ ಎಲ್ಲ ಕಾಣಿಸ್ತಿತ್ತು, ಬಟ್ ಈಗ ಅಷ್ಟೆಲ್ಲ ಕಾಣಿಸ್ತಿಲ್ಲ.
ನನಗಂತೂ ತುಂಬ ಖುಷಿ.
ಸೊ ಈಗ ನನ್ನ ಮಗಳು ನಿದ್ದೆ ಮಾಡ್ತಾ ಇದ್ದಾಳೆ. ಅಮ್ಮ ಫುಲ್ ಬ್ಯುಸಿ ಫೋನಲ್ಲಿ, ಅವ್ರು ನಮ್ಮ ಚಾನಲ್ಲೇ ನೋಡ್ಕೊಂಡು ಕೂತಿರ್ತಾರೆ. ಸೊ ನಾವೀಗ ನಾಲ್ಕು ಜನ ಅಷ್ಟೇ ಕಾರಲ್ಲಿ ಹೋಗ್ತಾ ಇರೋದು. ಸೊ ಫ್ರೀಯಾಗಿ ಹೋಗ್ತಾ ಇದ್ದೀವಿ. ನನ್ನ ಮಗಳು ಪಾಪ ಆರಾಮಾಗಿ ನಿದ್ದೆ ಮಾಡ್ತಿದ್ದಾಳೆ. ಸೊ ಇಲ್ಲಿಂದ ನಾವು ಈಗ ಮಾಗಡಿ ರೀಚ್ ಆದವು. ಅಂದವೇ ಹೋಗ್ತಾ ಹಾಗೆ ಸ್ವಲ್ಪ ಫ್ರೀಯಾಗಿ ಹೊರಗೆ ಹೋಗೋಣ ಅಂದ್ಬಿಟ್ಟು ಕಾ ಟೀ ಕುಡಿಯೋಣ ಅಂತ ಬಂದು. ಇಲ್ಲಿ ಆನ್ the way ನಾವು ಈಗ ಕುಣಿಗಲ್ ಇನ್ನೊಂದು ಕಿಲೋಮೀಟರ್ ಇದ್ದಂಗೆ ಒಂದು ಶಾಪ್ ಸಿಕ್ಕಿದೆ. ಸೊ ಅಲ್ಲಿ
ಹುಚ್ಚಿ ಥರ ಆಗೈತಿ, ಫೋಟೋ ಬೇಕಂತ. ಈ ಶಾಪ್ ಬಂದು ಕುಣಿಗಲ್ ಮೇನ್ ರೋಡ್ ಸಿಗೋಕ್ಕೂ ಮುಂಚೆ ಒಂದು ಕಿಲೋಮೀಟರ್ ಹಿಂದೆ ಸಿಗುತ್ತೆ. ಸೊ ಕಾಫಿ ಟೀ ಏನಾದ್ರು ಬ್ರೇಕ್ ಬೇಕು ಅನ್ನೋರಿಗೆ ಇಲ್ಲಿ ಸ್ಟಾಪ್ ಮಾಡ್ಕೋಬೋದು. ಹೇ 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 ಹೇ.
ನನ್ನ ಪುಟಾಣಿ ನೋಡಿ, ಅವ್ರ ಅಣ್ಣ ಕುಡಿತಾ ಇರೋದಕ್ಕೆ ಅತ್ತೆ ಕೊಕೋ ಕೋಲಾನ ಅದು ಯಾವ ಥರ ರಿಯಾಕ್ಷನಲ್ಲಿ ಏನೋ ಹೊಸ್ದಾಗಿ ನೋಡ್ತಾ ಇದ್ದೀನಿ ಅಂತ ಯಾವ ಥರ ರಿಯಾಕ್ಷನ್ ಕೊಡ್ತಿದ್ದಾಳೆ, ಅವಳಿಗೂ ಬೇಕು ಅನ್ನೋ ಥರ.
ಏನು ಕುಡಿತಿದ್ಯಾ ಅಂತ ಅವಳು ನೋಡ್ತಿರೋದು. ಪೆಪ್ಸಿ ಬೇಕಂತದ್ದು. ಅಯ್ಯೋ ಅಯ್ಯೋ.
ನಮಗಿಲ್ಲಿ ಆನ್ the way ಹೋಗ್ತಾ ಯಾವುದೋ ಕೆರೆ ಸಿಕ್ತು, ಫುಲ್ಲು ಪಾಚಿ ಕಟ್ಬಿಟ್ಟಿದೆ, ಫುಲ್ಲು ಗ್ರೀನ್ ಕಲರ್ ಕಾಣಿಸ್ತಿತ್ತು ನೋಡಿ.
ಹಾಂ, ಕುಣಿಗಲ್ಗೆ ಬಂದು ಕಡೆಗೂ.
ಸೊ
ಅಯ್ಯೋ.
ಏನು
ನಾವು ಕುಣಿಗಲ್ಲಿಂದ ಯಾವ ಸೈಡ್ ಹೋಗ್ತೀವಿ ಅಂತ ಅಂದರೆ, ಈ ತುಮಕೂರು ಹೆಬ್ಬೂರು ಬರುತ್ತಲ್ಲ, ಆ ರೂಟ್ ಹೋಗ್ತೀವಿ. ಈಗ ಇಲ್ಲಿ ಸರ್ಕಲ್ ಸಿಗುತ್ತಲ್ಲ, ಆ ಸರ್ಕಲ್ ಹತ್ರ ನಾವು ಕ್ರಾಸ್ ಆಗ್ತೀವಿ. ನಾವು ಹಾಗೆ ಆನ್ the way ಅಲ್ಲಿ ಹೋಗ್ತಾ ಟೆಂಪಲ್ ಸಿಗುತ್ತೆ. ಸೊ ನಾವು ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನಿಂಗ್ ಇದೆ, ನೋಡೋಣ ಮುಂದೆ ಏನಾರ ಚೇಂಜಸ್ ಆಗಿದ್ರೂ ಆಗ್ಬೋದು, ಗೊತ್ತಿಲ್ಲ. ಹೋದರೆ ನಾನು ಆ ವಿಡಿಯೋನ ತೋರಿಸ್ತೀನಿ.
ಕುಣಿಗಲ್ ಕೆರೆ
ಗ್ಲಾಸ್ ಹಿಡ್ಕೊ, ಇಸ್ಕೊ.
ಯಾರೆಲ್ಲ ಕುಣಿಗಲ್ ಕೆರೆ ನೋಡಿಲ್ಲ ನೋಡ್ಕೊಳ್ಳಿ. ಹಾಗೆ ಕುಣಿಗಲ್ ಸೈಡ್ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ಹಾಗೆ ಯೂಟ್ಯೂಬ್ ನೋಡ್ತೀರಾ ಅವರೆಲ್ಲ ಹಾಗೆ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಒಳ್ಳೆ ಉಗಿತೈತೆ. ಎಷ್ಟು ಚೆನ್ನಾಗೈತೆ ಅಲ್ಲ ಅಲ್ಲಿ ಅದು ಮೋಡ ನೋಡು, ಆ ಕೆರೆ ಇದ್ರ ಹತ್ರ. ಹ್ಞೂ, ಇದೇ ಪಕ್ಕದಲ್ಲೇ ತೋಟ, ಅಡಕೆ ತೋಟ. ನಮ್ಮ ತೋಟನೂ ಇದೆ. ಸೊ ಬನ್ನಿ, ನಾನು ತೋರಿಸ್ತೀನಿ ಯಾವ ಥರ ಇದೆ. ಇದು ಹೆಬ್ಬೂರಲ್ಲಿ ಫೇಮಸ್ ದೇವಸ್ಥಾನ. ಯಾರಾದರೂ ಕಂಡುಹಿಡಿತೀರಾ ಯಾವುದು ಅಂತ?
ಇದು ಬಂದು ಹೆಬ್ಬೂರು ಹತ್ರ ಇರೋ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತ, ತುಂಬ ಫೇಮಸ್ಸು, ಎಲ್ರಿಗೂ ಗೊತ್ತಿರುತ್ತೆ. ಸೊ ಒಳಗಡೆ ಅಲೌಡ್ ಇಲ್ಲ. ಈಗ ನಾವು ರೀಚ್ ಆಗೋ ನಮ್ಮೂರಿಗೆ. ಸೊ ಅಲ್ಲಿ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ನಡೀತಿದೆ, ಬನ್ನಿ. ಸೊ ನೋಡಿ, ಎಲ್ಲರೂ ಊರು ತುಂಬ ಜನ ಸೇರ್ಕೊಂಡಿದ್ದಾರೆ, ಅದ್ರ ಜೊತೆಗೆ ನೆಂಟರುಗಳು ಬಂದಿದ್ದಾರೆ. ಈ ಊರು ಅನ್ ಏನು ಫೇಮಸ್ ಅಂದರೆ ನಮ್ಮದು ಅಂದರೆ ಪಟೇಲ ವಂಶದ್ದು ಅವ್ರ ಮನೆತನ ನಮ್ಮದು. ಸೊ ಇಲ್ಲಿ ಯಾವುದೇ ಥರ ಕಲಶ ಹೊರಡಬೇಕು ಅಂದರೆ ನಮ್ಮ ಮನೇಲೇ ಫಸ್ಟ್ ಕಲಶ ಹೊರಡೋದು. ಆ ಕಲಶ ಎತ್ಕೋಬೇಕು ಅಂದರೆ ಚಿಕ್ಕ ಮಕ್ಕಳು, ಹುಡುಗಿ ಆಗಿರಬೇಕು, ಆ ದೊಡ್ಡೋರು ಹೊರೋ ಥರ ಇರೋದಿಲ್ಲ. ಮನೇಲಿ ಯಾರೂ ಇಲ್ಲ ಅಂದರೆ ಊರಲ್ಲಿ ಯಾರು ಚಿಕ್ಕ ಮಕ್ಕಳು ಅಂದರೆ ಒಂದು ಟೆನ್ ಇಯರ್ಸ್ ಒಳಗಡೆ ಇರೋರನ್ನ ಅವ್ರ ಕೈಲಿ ಕಲಶ ಹೊರಿಸ್ತಾರೆ. ಸೊ ಈಗ ಆ ಕಲಶ ಬೇರೆ, ಮತ್ತು ಈಗ ಆರತಿ ಥರ ಇನ್ನೊಂದು ಕಲಶ ಇರುತ್ತೆ, ಅದನ್ನು ಹೊಸ್ದಾಗಿ ಮದುವೆ ಆಗಿರೋರು ಹೊರಬೇಕು. ಸೊ ಅವರು ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಣು ಇದ್ದಾರೆ ನೋಡಿ ಇಲ್ಲಿ, ಅವ್ರು ಹೊತ್ಕೊಂಡಿದ್ದಾರೆ ಫುಲ್ಲು. ಈಗ ನೈಟ್ ಇವರು ಟೂ ತರ್ಟಿ ತ್ರೀ ಓ ಕ್ಲಾಕ್ವರೆಗೂ ಅವ್ರು ಹೊತ್ಕೊಂಡೇ ಇರಬೇಕು ಈ ಫುಲ್ಲು ದೇವ್ರ ಕಾರ್ಯ ಮುಗಿ ಮುಗಿಯೋ ತನಕ. ಸೊ ಇದರಲ್ಲಿ ನಮ್ಮ ಮನೆ ದೇವ್ರುಗಳು ಇದ್ದಾವೆ, ಹಾಗೆ ಊರ ದೇವರು ಕೂಡ ಇದೆ. ಸೊ ಇಲ್ಲಿ ಒಟ್ಟು ನಾವು ಏಳು ದೇವ್ರನ್ನ ಕರೆಸಿದ್ದಿದ್ದು. ಆ ದೇವ್ರುಗಳಲ್ಲಿ ಮುಳ್ಕಟ್ಟಮ್ಮ, ರಂಗನಾಥ ಸ್ವಾಮಿ, ಹಾಗೆ ಆಂಜನೇಯ, ದೊಡ್ಡಮ್ಮ, ಮಾರಮ್ಮ, ಇನ್ನೊಂದು ಯಾವುದೋ ಕೆಲವೊಂದು ದೇವರುಗಳಿದ್ವು, ನನಗಷ್ಟು ನೇಮ್ ಗೊತ್ತಿಲ್ಲ ಈಗ. ಹಾಂ, ಲಕ್ಷ್ಮೀ ದೇವರು ಇದೆ ಅದರಲ್ಲಿ. ಊರಲ್ಲಿ ಈ ಥರ ಎಲ್ಲ ಕಾರ್ಯ ನಡೀತಿದ್ರೆ ಏನೋ ಒಂಥರ ಖುಷಿ ಕೊಡುತ್ತೆ ಆ ಟಮಟೆ ಸೌಂಡು ಕೇಳ್ತಾಯಿದ್ರೆ. ನಮ್ಮ ಬೆಂಗಳೂರು ಟಮಟೆ ಸೌಂಡ್ಗೂ ಅಲ್ಲಿನ ಟಮಟೆ ಸೌಂಡ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ಈ ಟಮಟೆ ಸೌಂಡ್ಗೆ ಸ್ವಲ್ಪ ಡ್ಯಾನ್ಸ್ ಮಾಡಬೇಕು ಅನ್ನೋ ಫೀಲ್ ಬರಲ್ಲ, ಆದರೆ ಬೆಂಗಳೂರು ಟಮಟೆ ಸೌಂಡ್ಗೆ ಎದ್ದು ಡ್ಯಾನ್ಸ್ ಮಾಡಬೇಕು ಅಂತ ಅನಿಸ್ತಾ ಇರತ್ತೆ. ಹಾಗೆ ಈ ಊರಿಗೆ ನಾನು ನನ್ನ ಮಗಳು ಹುಟ್ಟಿದ ಮೇಲೆ ಮೊದಲನೇ ಸಲ ಬಂದಿರೋದು. ನನಗೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ, ಅವಳನ್ನ welcome ಮಾಡೋಕ್ಕೆ ಈ ಥರ ಪ್ರೋಗ್ರಾಮ್ ಅರೇಂಜ್ ಆಗಿದೆ, ಫಸ್ಟ್ ಟೈಮ್ ಬರ್ತಿದೆಯಲ್ಲ, ಅವಳು ವೆಲ್ಕಮ್ಮೇ ಈ ಥರ ಮಾಡ್ತಿದ್ದಾರೆ ಅನ್ನೋ ಥರ ಖುಷಿ. ಅದ್ರ ಜೊತೆಗೆ ನಂಗೆ ಸ್ವಲ್ಪ ಟೆನ್ಷನ್ ಕೂಡ ಇತ್ತು, ಅಲ್ಲಿಗೆ ಹೋಗಿ ಅವಳಿಗೆ ಯಾವ ಏನಾದರೂ ಕಿರಿಕಿರಿ ಆಗುತ್ತಾ, ಅಡ್ಜಸ್ಟ್ ಆಗ್ತಾಳೋ ಇಲ್ವೋ ಅಂತ. ಸ್ವಲ್ಪ ಅಂತೂ ಸ್ವಲ್ಪ ಏನು ಸ್ವಲ್ಪ ಜಾಸ್ತಿನೇ ಕಿರಿಕಿರಿ ಆಯಿತು ಅವಳಿಗೆ. ಲಾಸ್ಟಲ್ಲಿ ನಾನು ಅವಳನ್ನ ಅಂದರೆ ಅಲ್ಲಿ ದೇವಸ್ಥಾನದ ಹತ್ರ ಕರ್ಕೊಂಡೋಗಿದ್ದೆ, ಬಟ್ ಅವಳಿಗೆ ಆ ಸೌಂಡು, ಪಟಾಕಿ ಸೌಂಡು ಎಲ್ಲ ಆಗ್ತಾ ಇರಲಿಲ್ಲ. ಮತ್ತು ಅಷ್ಟೊಂದು ಜನ ಎಲ್ಲ ಅವಳು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು, ಈ ಥರ ಸೌಂಡ್ ಕೇಳ್ತಿರೋದು ಫಸ್ಟ್ ಟೈಮ್ ಅಲ್ವಾ, ಎಲ್ಲ ಮಕ್ಳಿಗೂ ಹಾಗೇ ಆಗುತ್ತೆ.
ಹಾಗೆ ನನ್ನ ಪುಟಾಣಿಗೆ ಅಲ್ಲಿ ತೊಟ್ಲು ಚೇಂಜ್ ಮಾಡಿದಾಗೂ ಆಗುತ್ತೆ. ಸೊ ಇಲ್ಲಿ ನೋಡಿ ಪಲ್ಲಕ್ಕಿಗಳೆಲ್ಲ ರೆಡಿಯಾಗಿದೆ. ಈ ಪಲ್ಲಕ್ಕಿಗಳಲ್ಲಿ ಇನ್ನೊಂದು ಫಸ್ಟು ಒಂದು ಪಾಸ್ ಆಗುತ್ತೆ. ಆ ಪಲ್ಲಕ್ಕಿ ತುಂಬ ಚೆನ್ನಾಗಿತ್ತು. ಇವನು ನನ್ನ ಸಿಸ್ಟರ್ ಮಗ, ಅಂದರೆ ನನ್ನ ನಾದಿನಿ ಮಗ ಇವನು. ನಮ್ಮವರೆಲ್ಲ ದೇವ್ರು ಎತ್ಕೊಂಡಿದ್ರು. ಇನ್ನೂ ಸ್ವಲ್ಪ ವೀಡಿಯೋಸ್ ಇದ್ದಾವೆ, ನಾನು ಪಾರ್ಟ್ ಟೂಲಿ ಎಲ್ಲ ತೋರಿಸ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ ಹಾಕೋಕ್ಕಾಗಿದ್ದು. ತುಂಬ ಲೆಂತಿ ಆದರೆ ನೋಡೋದು ಇಲ್ಲ, ಹಾಗೆ ಚೆನ್ನಾಗೂ ಇರಲ್ಲ ಅಂದ್ಬಿಟ್ಟು ನಾನು ಪಾರ್ಟ್ ಟೂ ಮಾಡಿದ್ದೀನಿ. ಸೊ ಈಗ ದೇವರು ಹೊರಡ್ತಾ ಇದೆ. ಈ ದೇವರು ಹೊರಡೋದು ಅಂದರೆ ಈಗ ದೇವಸ್ಥಾನ ಸುತ್ತ ಮೂರು ಸುತ್ತ ಹಾಕ್ತಾರೆ. ಆನಂತರ ಇಲ್ಲಿ ನೋಡಿ ಸೋಮ, ಇದನ್ನು ಸೋಮ ಕುಣಿತ ಅಂತ ಅಂತಾರೆ ಅಲ್ಲಿ. ಇಲ್ಲೆಲ್ಲ ಏನಂತ ಕರೀತಾರೆ ನನಗೆ ಗೊತ್ತಿಲ್ಲ. ಸೊ ಇದು ಚೆನ್ನಾಗಿತ್ತು. ನಾನು ಇದನ್ನು ಬೆ ಕೆಂಗೇರಿ ಕರಗ ಟೈಮಲ್ಲಿ ನೋಡಿದ್ದೆ. ಸೊ ನಾನೀಗ ಇಲ್ಲಿ ನೋಡ್ತಾ ಇದ್ದೀನಿ. ಅವ್ರದ್ದೆಲ್ಲ ನಾಲ್ಕು ಜನನೂ ಸೇರಿ ಒಟ್ಟಿಗೆ ಮಾಡ್ತಾರೆ. ಆ ಡ್ಯಾನ್ಸ್ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಈ ಥರ ಎಲ್ಲ ನಡೆಯೋದು ವರ್ಷದಲ್ಲಿ ಕೆಲವೊಂದು ಸಲ ಅಷ್ಟೇ. ಅದು ನೋಡೋಕ್ಕೆ ಎಷ್ಟು ಖುಷಿ ಇರುತ್ತೆ. ಹಾಗೆ ನಿದ್ದೆಗೆಟ್ಟು ನೋಡಬೇಕಾಗುತ್ತೆ. ಎಲ್ಲರೂ ಎದ್ದಿದ್ರು ಊರಲ್ಲಿ, ಎಲ್ ಆಲ್ಮೋಸ್ಟ್ ಎಲ್ಲರೂ ಎದ್ದಿದ್ರು ಈ ಟೈಮು. ನಮ್ಮ ಯಜಮಾನ್ರು ಅಂತೂ ಫುಲ್ಲು ಬ್ಯುಸಿಯಾಗಿ ಹೋಗಿದ್ರು. ತಮ್ಮನ ಮದುವೆ, ಅದರಲ್ಲೂ ಇವಾಗ ಅಂದರೆ ಇವತ್ತು ನೈಟು ಇಲ್ಲಿ ದೇವ್ರನ್ನ ಎತ್ತಿಬಿಟ್ಟು ಮಾರ್ನಿಂಗಿಗೆ ಬೀಗರೂಟ ಇದೆ. ಸೊ ಈಗ ನೈಟ್ ದೇವ್ರ ಕರ್ಕೊಂಡೋಗಿ ಅವ್ರ ಮನೇಲಿ ಕೂರಿಸಿ, ಅಂದರೆ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಆಮೇಲೆ ಲಾಸ್ಟಿಗೆ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಒಂದು ಅಂದರೆ ಮರಿ ಅಂದರೆ ನಾನ್ ವೆಜ್ ಒಪ್ಪದೇ ಇರೋ ದೇವ್ರನ್ನ ಕರ್ಕೊಂಡೋಗಿ ಮತ್ತು ದೇವಸ್ಥಾನಕ್ಕೆ ಬಿಟ್ಬಿಟ್ಟು, ಮತ್ತು ನಾನ್ ವೆಜ್ ಅಂದರೆ ಬಲಿ ಕೊಡೋಕ್ಕೆ ಯಾವ ದೇವ್ರು ಇರುತ್ತೋ ಅದನ್ನು ಮಾತ್ರ ಇರಿಸ್ಕೊಂಡಿದ್ದಾರೆ ಮನೇಲಿ. ಅದಾದಮೇಲೆ ಮರಿ ಕಡ್ದುಬಿಟ್ಟು ಆಮೇಲೆ ಬೀಗರೂಟದ ತಯಾರಿ ನಡೆಸ್ತಾರೆ. ಸೊ ನೋಡಿ, ಹೇಳಿದ್ನಲ್ಲ ನಾನು ಆಗಲೇ ಚಿಕ್ಕ ಹುಡುಗಿ ಅಂತ, ಇದೇ ಕಳಶ ಅದು. ಅಲ್ಲಿ ನಂಬಿಕೆ ಅಂದರೆ ಆ ಕಳಶ ಹೊತ್ಕೊಂಡಿರೋರಿಗೆ ಕೆಲವೊಂದು ಸಲ ದೇವ್ರು ಬರುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ನೋಡಿದ್ದೀನಿ, ಬಟ್ ಅದು ನಿಜನಾ ಸುಳ್ಳು ಅದೆಲ್ಲ ನನಗೆ ಗೊತ್ತಿಲ್ಲ.
ಸೊ ನೋಡಿ, ಆ ನಾಲ್ಕು ಗೊಂಬೆಗಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾವೆ. ಆ ಸೈಡಿನ ದೇವರು ಅಂದರೆ ಮೆರವಣಿಗೆ ದೇವರು ಬೇರೆ ಇದೆ, ಪಲ್ಲಕ್ಕಿ ಮೇಲೆ ಕೂತಿರೋ ದೇವರು ಬೇರೆ ಇದೆ. ಟೋಟಲ್ ಏಳು ದೇವರು. ಅದರಲ್ಲಿ ತುಂಬ ವೆಯ್ಟ್ ಇರೋದು ಅಂತ ಅಂದರೆ ಆಂಜನೇಯ ಮತ್ತು ಮುಳ್ಕಟ್ಟಮ್ಮ ಅಂತ. ಅವೆರಡು ದೇವ್ರನ್ನ ಹೊರೋದು ತುಂಬ ಕಷ್ಟ ಅಂತಾರೆ. ಒಂದೊಂದು ದೇವರು ಏನೋ ಮುನ್ನೂರೈವತ್ತು ಕೆ ಜಿ ಇದೆ ಅಂತ ಅಂತಾರೆ, ಇನ್ನೊಂದು ಕೆಲವೊಂದು ನೂರೈವತ್ತು ಕೆ ಜಿ ಇರುತ್ತೆ ಅಂತಾರೆ. ಆದರೂ ಅದನ್ನ ಎತ್ಕೊಂಡು ತುಂಬ ಓಡಾಡ್ತಾರಲ್ಲ, ನೋಡೋದು ಕಷ್ಟ. ಇದು ನೋಡಿ ನಮ್ಮೂರಿನ ಆಂಜನೇಯ ದೇವಸ್ಥಾನ, ಹಾಗೆ ನಮ್ಮನೆ ದೇವರು ಕೂಡ ಇರೋದು. ಹೇಗೆ ಕಾಣಿಸ್ತಿದೆ ಬೆಣ್ಣೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮದು ಹರಕೆ ಇದೆ, ಸೊ ನಾವು ಮಾಡಿಸ್ಬೇಕು. ಇದು ಇಲ್ಲಿ ಆಪೋಸಿಟು ನಿಮ್ಗೆ ಇನ್ನೊಂದು ಕಂಬ ತೋರಿಸಿದ್ನಲ್ಲ, ಈಗ ಬರುತ್ತೆ ನೋಡಿ. ಇದನ್ನು ನರಸಿಂಹಸ್ವಾಮಿ ಅಂತಾರೆ. ಇಲ್ಲಿ ಪಲ್ಲಕ್ಕಿಗೆಲ್ಲ ಹೊರಡೋಕ್ಕೆಲ್ಲ ರೆಡಿಯಾಗಿ ನಿಂತಿದ್ದಾವೆ. ಸೊ ಊರು ಜನ ಎಲ್ಲ ಕಾಯ್ತಾ ಇದ್ದಾರೆ, ಅವ್ರವ್ರ ಮನೆ ಹತ್ರ ಹೋಗುತ್ತೆ ಅಂತ. ಅಂದರೆ ಅಲ್ಲಿ ಪೂಜೆ ಮಾಡಿಸ್ಬೋದು. ನಾನಂತೂ ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೋ ಅಲ್ಲೆಲ್ಲೆಲ್ಲ ವೀಡಿಯೋ ಮಾಡಿದ್ದೀನಿ. ಆದರೂ ಎಲ್ಲ ಗುಂಪು ಕಟ್ಟಿದಾಗ ಹೋಗಿ ವೀಡಿಯೋ ಮಾಡೋದು ಕಷ್ಟ ಆಗುತ್ತೆ. ಸೊ ಈ ರಥ ನೋಡಿ, ಇದು ಆಂಜನೇಯ. ಇದು ನೋಡೋಕೆ ತುಂಬ ಚೆನ್ನಾಗಿತ್ತು. ಮುಂದೆಗಡೆ ಎರಡು ಗಣೇಶ ವಾಲ್ಗ ಹೊತ್ಕೊಂಡು ಡೋಲ್ ಬರ್ಕೊಂಡು ಕೂತಿದ್ದಾರೆ. ಹಾಗೆ ಬಾಲ ಹನುಮ. ಯಾರಿಗೆಲ್ಲ ಹನುಮ ಭಕ್ತರಿದ್ದೀರಾ ನೋಡಿ, ಖುಷಿ ಪಡಿ. ದೇವ್ರ ಮೆರವಣಿಗೆ ಅಂದ್ರೇ ಏನೋ ಒಂಥರ ಹೂವಿನ ಅಲಂಕಾರ ನೋಡೋದೇ ಚೆಂದ ಅಲ್ಲ. ಸೊ ಈಗೆಲ್ಲ ಪಲ್ಲಕ್ಕಿಗಳು ಹೊರಡ್ತಾ ಇದೆ ಒಂದರಿಂದ ಒಂದು. ಸೊ ಇದು ಇವಾಗ ಹೊರಟ್ರೆ ಫುಲ್ಲು ಊರೆಲ್ಲ ಫುಲ್ಲು ಒಂದು ರೌಂಡ್ ಹಾಕೊಬಂದು ಆಮೇಲೆ ಅಲ್ಲಿ ಮನೆ ಹತ್ರ ಇಳಿಸ್ತಾರೆ. ಮನೆ ಹತ್ರ ಇಳಿಸಿ ಅಲ್ಲೇನೋ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆ ವೀಡಿಯೋಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ಹೇಗೆ ಅನ್ನಿಸ್ತಿದೆ ನಮ್ಮೂರಿನ ದೇವರುಗಳನ್ನೆಲ್ಲ ನೋಡ್ತಾ? ಎಲ್ಲ ಊರಲ್ಲೂ ದೇವರು ದೇವರೇ ಅಲ್ವಾ? ಯಾರಿಗೆಲ್ಲ ಭಕ್ತಿ ಜಾಸ್ತಿ ಇದೆ ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳಿ, ಒಳ್ಳೇದು ಮಾಡ್ಬೋದೇನೋ. ಸೊ ಫೈನಲಿ ಊಟದ ಟೈಮು, ಅಂದರೆ ಊರಿಗೆಲ್ಲ ಅವರು ಊಟ ಮಾಡಿಸಿದ್ರು. ಸೊ ನಾನು ಈಗ ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಸೊ ಏನೇನು ಅಡುಗೆ ಮಾಡಿಸಿದ್ದಾರೆ ಅಂದರೆ ನೋಡಿ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಸೊ ಯಾರಿಗೆಲ್ಲ ಇಷ್ಟ ಆಗಿರುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಪಾರ್ಟ್ ಟೂಲಿ ನಾನು ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ದೇವರ ಪ್ರಸಾದ ರೆಡಿ ಇದೆ. ನಾನು ಇದನ್ನು ತಿನ್ನೋ ಅಷ್ಟರಲ್ಲಿ ನನ್ನ ಪುಟಾಣಿ ಅಳ್ತಾ ಇರ್ತಾಳೆ. ನಾನು ಸ್ವಲ್ಪ ತಿಂದು ಹೊರಟ್ಬಿಡ್ತೀನಿ.